Abhiyan, what are doing?
ಏನಿಲ್ಲ ಮಮ್ಮಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಲ್ವಾ ಮಮ್ಮಿ? ನನಗಂತೂ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ಈ ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಬಂದಾಗ ತುಂಬ ಕನ್ಸು ಕಾಣ್ತೀನಿ ನಾನು.
ಅಭಿಯಾನ್, ನೀನು ಕನ್ಸು ಕಾಣ್ಕೊಂಡೆ ಟೈಮ್ ವೇಸ್ಟ್ ಮಾಡೋದು, ಅದು ಬಿಟ್ಟರೆ ನೀನು ಮಾಡ್ತೀಯ ಹೇಳು?
ಯಾಕೆ ಮಮ್ಮಿ, ಯಾಕೆ ಹಂಗಂತ ಇದ್ದೀರಾ?
ಅಲ್ಲ ಅಭಿಯಾನ್, ಮನೆ ಒಳಗಡೆ ಏನು ನಡೀತಾ ಇದೆ ಅಂತ ನಿನ್ಗೆ ಗೊತ್ತಾ?
ಏನಾಗ್ತಾ ಇದೆ ಮಮ್ಮಿ, ಏನಾಗ್ತಾ ಇದೆ? ಎಲ್ಲ ನಾರ್ಮಲ್ ಆಗಿ ಇದೆಯಲ್ಲ?
Where is your dad?
Nothing. ಎಲ್ಲ ಹೋಗ್ತೀನಿ ಅಂತ ಹೇಳಿದ್ರು. ಎಲ್ಲ ಹೋಗ್ತೀನಿ ನಾನು ಕೇಳಲ್ವಲ್ಲ ಯಾವತ್ತೂ ನನ್ನ ಡ್ಯಾಡಿನ, ಅದಕ್ಕೆ ನಾನು ಏನು ಕೇಳಲಿಲ್ಲ.
ಅಲ್ಲೇ ನೀನು ತಪ್ಪು ಮಾಡ್ತಾ ಇರೋದು.
ಯಾಕೆ ಮಮ್ಮಿ, ಯಾಕೆ? ಡ್ಯಾಡಿನ ನಾನು ಯಾವತ್ತೂ ಪ್ರಶ್ನೆ ಮಾಡಿಲ್ಲ, ಅದು ನಿಮಗೆ ಗೊತ್ತಲ್ವಾ?
ಅಭಿಯಾನ್, ಅದಕ್ಕೇನೆ ಡ್ಯಾಡಿ ಅದನ್ನ ಮಿಸ್ಯೂಸ್ ಮಾಡ್ಕೋತಾ ಇರೋದು, ಅದು ನಿನ್ಗೆ ಅರ್ಥ ಆಗ್ತಾ ಇಲ್ಲ.
ಮಮ್ಮಿ ಪ್ಲೀಸ್, ಅದೇನು ಹೇಳಬೇಕು ಡೈರೆಕ್ಟಾಗಿ ಹೇಳಿ, ಸುತ್ತಿ ಬಳಸಿ ನನಗೆ ತಲೆಗೆ ಹುಳ ಬಿಡಬೇಡಿ ಪ್ಲೀಸ್.
ಅಂತ ಹುಳ ಬಿಡ್ತಾ ಇಲ್ಲ ಅಭಿಯಾನ್, ನೀನು ಹುಳ ಬಿಟ್ಕೋತಾ ಇದೀಯಾ, ಲೈಫಲ್ಲಿ ಹುಳ ಬಿಟ್ಕೋತಾ ಇದೀಯಾ.
ಮಮ್ಮಿ ಏನು ಹೇಳಬೇಕು ಡೈರೆಕ್ಟಾಗಿ ಹೇಳಿ ಪ್ಲೀಸ್.
ಏನಿಲ್ಲ ಅಭಿಯಾನ್, ನಿಮ್ಮ ಡ್ಯಾಡಿ ವಿಲೇಜ್ಗೆ ಹೋಗಿದ್ರು ಗೊತ್ತಾ?
ವಿಲೇಜ್ಗಾ? ಹೋಗ್ಲಿ ಬಿಡಿ.
ಏನು ಒಳ್ಳೆ ಪೆದ್ದಂತರ ಆಡ್ತೀಯಲ್ಲ ನೀನು? ಯಾಕೆ ಅಭಿಯಾನ್, ಯಾಕೆ ನಾನು ಹೇಳೋದು ನಿನ್ಗೆ ಸ್ವಲ್ಪ ಅರ್ಥ ಆಗ್ತಾ ಇಲ್ವಾ? ಏನಕ್ಕೆ ಹೋಗಿದ್ದಾರೆ ಗೊತ್ತಾ? ನಿನ್ನ ಮದುವೆ ಮಾತುಕತೆ ಮಾಡ್ಕೊಬರಕ್ಕೆ ಹೋಗಿದ್ದಾರೆ.
ಮಮ್ಮಿ ಏನು ಹೇಳ್ತಾ ಇದ್ದೀರಾ ನೀವು?
ಆ ನಿನ್ನ ಹತ್ರ ಯಾಕೆ ಸುಳ್ಳು ಹೇಳಿ ನಿಜವಾಗ್ಲೂ?
ಇಲ್ಲ ಮಮ್ಮಿ, ನನಗೆ ಯಾಕೋ ಈ ಮಾತು ಮೇಲೆ ನಂಬಿಕೆನೇ ಬರ್ತಾ ಇಲ್ಲ.
ಅಯ್ಯೋ ದಡ್ಡ ನೀನು, ದಡ್ಡ ಅಲ್ಲ ಕಣ ಅಭಿಯಾನ್, ಇಷ್ಟು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾನು ಏನಕ್ಕೆ ಸುಳ್ಳು ಹೇಳಿ ನಿನಗೆ? ನಾನೇನು ಬೇರೆಯವಳ? ನಿಮ್ಮ ಮಮ್ಮಿ ತಾನೇ, ನಿನಗೆ ಒಳ್ಳೇದು ಬಯಸೋಳು ನಾನು, ನಾನೇನಕ್ಕೆ ಸುಳ್ಳು ಹೇಳಿ ನಿನಗೆ?
ಅಲ್ಲ, ಡ್ಯಾಡಿ ನನ್ನ ಹತ್ರ ಒಂದು ಮಾತು ಕೂಡ ಹೇಳ್ದಾನೆ ಯಾವ ಥರ ಹೋದರು?
ಯಾಕೆ ಅಂದರೆ ಅವ್ರು ಹೇಳಿದ್ದೆಲ್ಲ ನೀನು ಕೇಳ್ತೀಯ ಅನ್ನೋ ಭ್ರಮೆಲಿದ್ದಾರೆ ಅವರು, ಅದನ್ನು ನೀನು ಸುಳ್ಳು ಮಾಡಬೇಕು ಅಭಿಯಾನ್.
ಅಲ್ಲ ಮಮ್ಮಿ, ಡ್ಯಾಡಿ ನನ್ನ ಲೈಫಲ್ಲಿ ಎಲ್ಲ ಒಳ್ಳೆ ಡಿಸಿಷನ್ನೇ ತಗೊಂಡಿದ್ದಾರೆ. ಹಾಗಂತ ಮದುವೆ ನನ್ನ ಸ್ವತಂತ್ರ ಅಲ್ವಾ, ನನ್ನಿಷ್ಟ ಪ್ರಕಾರ ಆಗಬೇಕಲ್ವಾ? ವಿತೌಟ್ my permission ಯಾವ ಥರ ಹುಡುಗಿ ಕೇಳೋಕೆ ಹೋದ್ರು ಅವರು?
ಓವರ್ ಕಾನ್ಫಿಡೆಂಟ್ ಅವ್ರಿಗೆ, ಅದಕ್ಕೆ ಹೋಗಿದ್ದಾರೆ. ನನ್ನ ಮಗ ಒಪ್ಪೇ ಒಪ್ತಾನೆ, ನಾನು ನೋಡಿದ ಹುಡುಗಿ ಮದುವೆ ಹಾಗೇ ಆಗ್ತಾನೆ ಅನ್ನೋ ಭ್ರಮೆಲಿದ್ದಾರೆ. ಅಲ್ಲ, ನಿಮ್ಮ ಡ್ಯಾಡಿ ಸ್ವಲ್ಪನೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ವಾ ಅಭಿಯಾನ್? ಆ ಹಳ್ಳಿಗೆ ಹೋಗಿ ತಂದ್ಬಿಟ್ಟು ನಮ್ಮ ಮನೆ ಒಳಗಡೆ ಯಾವ ಥರ ಜೀವನ ಮಾಡೋದು? ಛೀ, ನಮ್ಮ ಪ್ರೆಸ್ಟೀಜ್ ಏನು, ಅವ್ರದ್ದೇನು? ಅಯ್ಯಪ್ಪ, ಕಟ್ಕೊಂಡು ಅದು ಯಾವ ಥರ ಇರ್ತೀಯೋ ನನಗಂತೂ ಗೊತ್ತಿಲ್ಲಪ್ಪ.
ನೋ ಮಮ್ಮಿ ನೋ, ಅದಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. I don't like. ನಾನು ಏನಿದ್ರು ನಾನು ಒಳ್ಳೆ ಹುಡುಗಿ, ಸಿಟಿ ಹುಡುಗಿ ಮದುವೆ ಆಗೋದು, ನಾನು ಹಳ್ಳಿ ಹುಡುಗಿ ಮದುವೆ ಆಗಲ್ಲ.
ಅಯ್ಯೋ ಏನು ಏನು ಹಿಂಗೆ ಆಡ್ತಾ ಇದೀಯ ನೀನು? ಹಾಳೆ ನಿಮ್ಮ ಡ್ಯಾಡಿ ಹೋಗಿ ಮಾತು ಕೊಟ್ಬಿಟ್ಟು ಬಂದಿದ್ದಾರೆ ಗೊತ್ತಾ?
ಅಲ್ಲ ಮಮ್ಮಿ, ಡ್ಯಾಡಿ ಯಾಕೆ ಯಾಕೆ ಈ ಥರ ಮಾಡ್ತಾಯಿದ್ದಾರೆ? ನಾನು ನನ್ನ ಎಲ್ಲನೂ ಡ್ಯಾಡಿ ಹೇಳ್ದಾಗೆ ಕೇಳಿದೆ, ಹಾಗಂತ ಮದುವೆ ವಿಷಯದಲ್ಲಿ ಅವ್ರ ಮಾತು ನಾನು ಕೇಳ್ತೀನಿ ಅಂತ ಹೇಗೆ ಅನ್ಕೊಂಡ್ರು?
ಹಾಂ ಅನ್ಕೊಂಡಿದ್ದಾರೆ, ಅವ್ರಿಗೇನು ಎಲ್ಲ ಅನ್ಕೊಳ್ತಾರೆ. ಇವಾಗ ಏನು ಮಾಡ್ತೀಯ ಅಭಿಯಾನ್?
ಏನು ಮಾಡಲಿ ಮಮ್ಮಿ, ಹಳ್ಳಿಗೆ ಹೋಗಿ ಡೈರೆಕ್ಟಾಗಿ ಹೇಳ್ಬಿಟ್ಟು ಬಂದುಬಿಡ್ತೀನಿ ನನಗೆ ಮದುವೆ ಇಷ್ಟ ಇಲ್ಲ ಅಂತ.
ಆ ಥರ ಹೇಳೋಕ್ಕಾಗಲ್ಲ ಅಭಿಯಾನ್. ನೋಡು, ಇದು ತುಂಬ ಸೂಕ್ಷ್ಮವಾದ ವಿಷಯ, ಬೆಣ್ಣೆಯಲ್ಲಿ ಕೂದಲು ತೆಗ್ದಂಗೆ ಇರಬೇಕು ಗೊತ್ತಾ? ಆ ಥರ ಹ್ಯಾಂಡಲ್ ಮಾಡು. ಆವತ್ತು ನಿಮ್ಮ ಡ್ಯಾಡಿ ನಂಬಿಕೆ ಕಳ್ಕೊಬೇಡ, ಹಾಗಂತ ಹುಡುಗಿನ ಮದುವೆ ಆಗಬೇಡ. ಆ ಥರ ಏನಾದ್ರು ಪ್ಲಾನ್ ಮಾಡು ಅಭಿಯಾನ್, ಯಾಕೆ ಅಂದರೆ ನಿಮ್ಮ ಡ್ಯಾಡಿ ನಿಮ್ಮ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ, ಅದನ್ನ ಕಳ್ಕೊಳಕ್ಕೆ ಹೋಗಬೇಡ, ಸರಿನಾ?
ಮಮ್ಮಿ ಯಾವ ಥರ?
ಹೇಗೆ ಮಾಡ್ತೀಯೋ ಏನು ಮಾಡ್ತೀಯೋ ಅದು ನನಗೆ ಗೊತ್ತಿಲ್ಲ. ಒಟ್ಟಿಗೆ ಹೋಗ್ಬಿಟ್ಟು ನೀನು ಈ ಮದುವೆ ಕ್ಯಾನ್ಸಲ್ ಆಗಬೇಕು, ನಿನ್ನ ಮೇಲೆ ದೂರ ಬರಬಾರ್ದು, ಅವ್ರ ಕಡೆಯಿಂದನೇ ಮದುವೆ ಬೇಡ ಅನ್ಬೇಕು, ಆ ಥರ ಮಾಡಬೇಕು. ಅದು ಯಾವ ಥರ ಮಾಡ್ತೀಯ ಅದು ನಿನಗೆ ಬಿಟ್ಟಿದ್ದು.
ಅಲ್ಲ ಮಮ್ಮಿ, ಯಾವ ಥರ ಮಾಡೋದು ಅಂತಲೇ ನಂಗೆ ತಲೆ ಓಡ್ತಾ ಇಲ್ಲ.
ಇಲ್ಲಿದ್ದೀರಾ? ನಾನು ಅಲ್ಲೆಲ್ಲ ಮನೆ ಒಳಗಡೆ ಎಲ್ಲ ಹುಡುಕ್ತೆ. ಆ ಬೇಬಿ, ಅಣ್ಣನ ಹತ್ರ ಮಾತಾಡೋಣ ಅಂತ ಬಂದೆ. ಅಲ್ಲ ಬ್ರೋ, ನಿನ್ನ ಡ್ಯಾಡಿಗೆ ಏನು ಬುದ್ಧಿ ಇಲ್ವಾ? ಆ ಹಳ್ಳಿಗೆ ಹೋಗ್ತಂದು ನಿನ್ನ ತಲೆಗೆ ಸುತ್ತಾ ಇದಾರಲ್ಲ, ಏನು ಬ್ರೋ ನಿನ್ನ ಪ್ರೆಸ್ಟೀಜ್ ಏನು, ಆ ಹುಡುಗಿ ಏನು? ಅಬ್ಬಬ್ಬ, ನನಗಂತೂ ಇರಿಟೇಷನ್ ಆಗ್ತಾ ಇದೆ.
ನೋ ತೇಜ, ನಾನಂತೂ ಆಗಲ್ಲಪ್ಪ, ನನಗಂತೂ ಇಷ್ಟ ಇಲ್ಲ.
ನೀನು ಹೇಳ್ದಷ್ಟೇ ಕೇಳ್ತಾರಾ?
ನೋಡು ಮಮ್ಮಿ, ಅದೇನಾದರೂ ಆಗಲಿ, ನನ್ನಿಂದ ನನ್ನ ನನ್ನಿಂದ ಅಂತ ಮಾತ್ರ ನಾನು ಅನ್ಸ್ಕೊಳ್ಳಲ್ಲ. ಡ್ಯಾಡಿಗೆ ಮನ್ಸಿಗೆ ಬೇಜಾರು ಮಾಡೋಕೆ ನನಗೆ ಇಷ್ಟ ಇಲ್ಲ.
ಅವ್ರ ನಂಬಿಕೆಗೆ ನಾನು ದ್ರೋಹ ಬಗ್ಗೆಕ್ಕೆ ಇಷ್ಟ ಇಲ್ಲ. ಅದಕ್ಕೇನೆ ಅವ್ರ ಕಡೆಯಿಂದನೇ ಹೇಳಿಸ್ತೀನಿ ಈ ಮದುವೆ ಇಷ್ಟ ಇಲ್ಲ ಅಂತ. ಇವಾಗಲೇ ಹಳ್ಳಿಗೆ ಹೊರಡ್ತಾ ಇದ್ದೀನಿ.
ಏನಬಿ, ಇವಾಗಲೇ ಹೋಗ್ತಾ ಇದೆಯಾ?
ಮಮ್ಮಿ, ಆ ಹುಡುಗಿ ಹತ್ರ ಡೈರೆಕ್ಟಾಗಿ ಮಾತಾಡ್ತೀನಿ. ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ ಹಾಗಂತ ನೀನು ಹೇಳ್ಬಿಡ ಡೈರೆಕ್ಟಾಗಿ. ನೀನು ನನಗೆ ಇಷ್ಟ ಇಲ್ಲ ಅಂತ ಹೇಳು ಅಂದ್ಬಿಟ್ಟು ಆ ಹುಡುಗಿಗೆ ಹೇಳ್ಕೊಡ್ತೀನಿ.
ಏನು ಏನು ನಾನ್ಸೆನ್ಸ್ ಥರ ಮಾತಾಡ್ತಾ ಇದೀಯಾ ನೀನು? ಹಂಗಂದಕ್ಷಣ ಹುಡುಗಿ ಒಪ್ಕೊಬಿಡ್ತಾಳಾ?
ಯಾಕೆ ಒಪ್ಪಲ್ಲ ಮಮ್ಮಿ, ಖಂಡಿತವಾಗ್ಲೂ ಒಪ್ತಾಳೆ. ನನಗೆ ಇಷ್ಟ ಇಲ್ಲ ಅಂದಮೇಲೆ ಅವಳು ಯಾವ ಥರ ಬಲವಂತದಿಂದ ಮದುವೆ ಆಗ್ಬಿಟ್ಟು ಬಂದು ನನ್ನ ಜೊತೆ ಜೀವನ ಮಾಡೋಕ್ಕಾಗುತ್ತಾ? ಡೈರೆಕ್ಟಾಗಿ ಅವಳಿಗೆ ಹೇಳ್ತೀನಿ ನಾನು.
ಏನು ಮಾಡ್ತೀಯ ಏನೋ ಅಭಿಯಾನ್, ಒಟ್ಟಿಗೆ ಈ ಮದುವೆ ಅಂತ ನಡಿಬಾರ್ದು ಅಷ್ಟೇನೆ. ಬ್ರೋ, ಎಸ್, ಮಮ್ಮಿ ಹೇಳ್ತಾರೆ ಕರೆಕ್ಟ್ ಆಗಿದೆ. ಯಾವುದೇ ಕಾರಣಕ್ಕೂ ಈ ಮದುವೆ ನಡಿಬಾರ್ದು ಬ್ರೋ. ನಿಜವಾಗ್ಲೂ ನಮ್ಮ ಪ್ರೆಸ್ಟೀಜ್ ಏನು ಅವ್ರೇನು, ಛೀ, ನಿಜಕ್ಕೂ ನಿನಗೂ ಅವ್ರಿಗೂ ಸ್ವಲ್ಪನೂ ಮೆಚ್ಚಾಗಲ್ಲ ಬ್ರೋ.
ಹಾಂ, ನನಗಂತೂ ಹುಡುಗಿ ಇಷ್ಟ ಇಲ್ಲ. ಹಳ್ಳಿ ಕಡೆ ನಾನು ಮದುವೆನೇ ಆಗಲ್ಲ. ನನಗೆ ಯಾವುದಾದ್ರೂ ಒಂದು ಒಳ್ಳೆ ಫಾರಿನ್ ಹುಡುಗಿ ಬೇಕು ಅಂತ ನಾನು ಕನ್ಸು ಕಾಣ್ತಾ ಕುಂತಿದ್ದೀನಿ. ಡ್ಯಾಡಿ ಗೊತ್ತಾಗಲ್ವಾ? ಅಲ್ಲ, ನಾನು ಎಲ್ಲಕ್ಕೂ ಡ್ಯಾಡಿ ಮಾತು ಕೇಳ್ತಾ ಇದ್ದೀನಿ ಅಂದ್ಬಿಟ್ಟು ಮದುವೆ ವಿಷಯದಲ್ಲಿ ಕೇಳ್ತೀನಿ ಅಂತ ಹೇಳಿದ್ದೀನ? ಡ್ಯಾಡಿ ಗೊತ್ತಾಗಲ್ವಾ?
ಅಯ್ಯೋ, ನಿಮ್ಮ ಡ್ಯಾಡಿಗೆ ಯಾರ ಭಾವನೆಗಳು ಮುಖ್ಯ ಅಲ್ಲ, ಅವ್ರು ಹೇಗೆ ಅನ್ಕೊಳ್ತಾರೆ ಅದೇ ಮುಖ್ಯ. ಯಾವಾಗಲೂ ಮಾಡಿರೋ ಹತ್ತು ಸಾವಿರ ರೂಪಾಯಿ ಸ- ಸ- ಸಹಾಯಕ್ಕೆ ಇವತ್ತಿಗೂ ಸಾಯ್ತಾ ಕುಂತಿದ್ದಾನೆ. ಅಪ್ಪ ಹಾಕಿದ ಆಲದ ಮರ ಅಂದ್ಬಿಟ್ಟು ನೇಣಾಕೊಂಡು ಸಾಯ್ತಾ ಇದ್ದಾನೆ. ಅವ್ನು ಸಾಯೋದಲ್ದೆ ನಮ್ಮನ್ನು ನೇಣಾಕ್ತಾ ಇದ್ದಾನೆ. ನಿಜವಾಗ್ಲೂ ನಾನು ಹೇಗೆ ಹಳ್ಳಿಗುಗ್ನ ಸೊಸೆ ಅನ್ಕೊಳ್ಳಿ? ನನ್ನ ಲೇಡೀಸ್ ಕ್ಲಬ್ಗೆ ಏನಾದರೂ ಮೀಟಿಂಗ್ ಅಲ್ಲಿ ಇಲ್ಲಿ ಅಂತ ಹೋದಾಗ ಮನೇಲಿ ಪಾರ್ಟೀಸ್ ನಡಿಬೇಕಾದ್ರೆ ಹಳ್ಳಿ ಗುಗ್ಗನ ಯಾವ ಥರ ನನ್ನ ಸೊಸೆ ಅಂತ ನಾನು ಪರಿಚಯಿಸ್ಲಿ? ಹೇಳು ಅಭಿಯಾನ್, ಹೇಳು. ನನಗೆ ಎಷ್ಟು ಬೇಜಾರಾಗಲ್ಲ? ನಿಜವಾಗ್ಲೂ ನನಗೆ ತಲೆ ನೋವ್ತಾ ಇದೆ.
ಮಮ್ಮಿ, ನನ್ನ ಫ್ರೆಂಡ್ಸ್ ಎಲ್ಲ ಹಾಡ್ಕೊಬಿಡ್ತಾರೆ ಮಮ್ಮಿ. ನಿಜವಾಗ್ಲೂ ನನಗೂ ಇಷ್ಟ ಇಲ್ಲ. ನಾನು ಇವಾಗಲೇ ಹೋಗ್ಬಿಟ್ಟು ಅಲ್ಲಿಗೆ ಎಲ್ಲ ಈ ವಿಷಯ ಹೇಳ್ಬಿಟ್ಟು ಬಂದ್ಬಿಡ್ತೀನಿ.
ಅಷ್ಟ ಕೆಲಸ ಮಾಡು. ಆ ಹುಡುಗಿ ಕಡೆಯಿಂದಲೇ ತಪ್ಪು ಬರಬೇಕು, ಅವರೇ ಕ್ಯಾನ್ಸಲ್ ಮಾಡಬೇಕು ಮದುವೆನ. ನಿಮ್ಮ ಡ್ಯಾಡಿಗೆ ಆಗಲೇ ಸರಿಯಾಗೋದು. ಅದೇನು ಮಾಡ್ತೀಯ ಏನೋ ಗೊತ್ತಿಲ್ಲ, ಆ ಹುಡುಗಿ ಕಡೆಯಿಂದನೇ ಕ್ಯಾನ್ಸಲ್ ಆಗಬೇಕು.
ಓಕೆ ಮಮ್ಮಿ, ನಾನು ಇವಾಗಲೇ ಹೊರಡ್ತೀನಿ.
ಪುಟ, ಇದು ತುಂಬ ಸೀಕ್ರೆಟ್ ಆಗಿರಬೇಕು. ಡ್ಯಾಡಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು, ನೀನು ಹಳ್ಳಿಗೆ ಹೋಗಿರೋ ವಿಷಯ.
ಅವ್ರೇನಾದರೂ ಫೋನ್ ಮಾಡಿ ಹೇಳಿದ್ರೆ?
ಅದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡ. ಏನೋ ಕೆಲಸ ಇತ್ತು, ಬೇರೆ ಊರಿಗೆ ಹೋಗಿದ್ದೆ, ಹಂಗೇನೆ ನೋಡಕ್ ಹೋಗಿದೆ ಅಂತ ಒಳ್ಳೆ ರೀತಿಲಿ ಹೇಳ್ಬೋದಲ್ವಾ? ಏನಾದರೂ ಮಾಡೋಕ್ಕಾಗುತ್ತೆ. ಅದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡ. ನನ್ನ ಬಗ್ಗೆ ಮತ್ತು ತೇಜ ಬಗ್ಗೆ ಮಾತ್ರ ನಿಮ್ಮ ಡ್ಯಾಡಿಗೆ ಅನುಮಾನ, ನಿನ್ನ ಬಗ್ಗೆ ಅನುಮಾನ ಇಲ್ಲ ಅವ್ರಿಗೆ. ಅದನ್ನ ನೀನು ಯೂಸ್ ಮಾಡ್ಕೊಂಡು ಈ ಮದುವೆ ಕ್ಯಾನ್ಸಲ್ ಮಾಡು, ಓಕೆ?
ಹಾಂ ಮಮ್ಮಿ, ಓಕೆ.
ಅಕ್ಕ. ಏಯ್ ಪುಟಿ, ಯಾವಾಗ ಬಂದೆ? ಆವಾಗಲೇ ಬಂದೆ ಅಕ್ಕ. ಏನ್ ಕನ್ಸ್ ಕಾಣ್ತಾ ಇದೀಯಾ? ಇಲ್ಲ ಕಣಪ್ಪ, ಹೂವೆಲ್ಲ ನೋಡ್ತಾ ನಿಂತಿದ್ದೆ. ಯಾಕಕ್ಕ ಯಾವಾಗ್ಲೂ ಇಲ್ಲೇ ನಿಂತಿರ್ತೀಯ? ನನಗೆ ಇದು ತುಂಬಾ ಇಷ್ಟವಾದ ಜಾಗ ಕಣ್ಪುಟಿ, ಅದಕ್ಕೆ ನಿಂತಿದೆ. ಅಕ್ಕ, ನಿಮ್ಮ ಮನೆಗೆ ಬಂದಿದ್ರಲ್ಲ ತಾತ, ಯಾರಕ್ಕ ಅದು? ಅದಾ ನಮ್ಮ ಮಾವ. ಆ, ನಿಮ್ಮ ಮಾವ ಅಂದ್ರೆ? ಅಯ್ಯೋ ಅಲ್ಲ ಪುಟಿ, ನಿನಗೆ ಮಾವ ಅಂದ್ರೆ ಗೊತ್ತಾಕಿಲ್ವಾ? ನಾನು ಅವ್ರ ಮಗನೇ ಮದುವೆ ಆಗೋದು. ಹೌದಾ? ಹಂಗಾರೆ ಮದ್ವೆ ಆಗಿ ಸಿಟಿಗೆ ಹೋಗೋದು ಫಿಕ್ಸ್ ಆಗೋಯ್ತು. ಹ್ಞೂ ಪುಟಿ, ನಿಜವಾಗ್ಲೂ ಅವ್ರು ದೊಡ್ಡ ಮನೆ, ಎಷ್ಟು ಚೆನ್ನಾಗಿದಾರಂತೆ ಗೊತ್ತಾ, ದೊಡ್ಡ ಶ್ರೀಮಂತರಂತೆ ಕಣ್ಪುಟಿ. ನನ್ನೇ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ನಮ್ಮ ಮಾವ ಬಂದಿತ್ತು. ಅಕ್ಕ, ಹಂಗಾರೆ ಬಾವನ್ಗೂ ನೀನು ಇಷ್ಟ ಆಯ್ತೀಯಾ? ಹ್ಞೂ, ಭಾಳ ಇಷ್ಟ ಆಯ್ತೀನಿ. ಯಾಕೆ ಹೇಳು? ನಮ್ಮ ಮಾವ ಹೇಳೈತೆ, ನಾನು ಇಷ್ಟಪಟ್ಟಿದ್ದೆ ಎಲ್ಲ ಅವ್ನು ಇಷ್ಟಪಡ್ತಾನೆ, ಅವ್ನಿಗೆ ಏನು ಬೇಕು ಎಲ್ಲ ನಾನೇ ಸೆಲೆಕ್ಟ್ ಮಾಡೋದು ಅಂತ ಎಲ್ಲ ಹೇಳವೆ. ನಿಜವಾಗ್ಲೂ ಅವ್ರು ತುಂಬ ಇಷ್ಟಪಡ್ತಾರೆ ನನ್ನ. ಅಕ್ಕ, ನೀನು ತುಂಬಾ ಲಕ್ಕಿ ಕಣಕ್ಕ. ಹಂಗಾರೆ ನೀನು ಮದ್ವೆ ಆಗಿ ಬೆಂಗಳೂರಿಗೆ ಹೊಂಟೋದ್ರೆ ನನ್ನ ಜೊತೆ ಆಟ ಆಡೋರೇ ರೇಕಿಲ್ಲ. ಅಯ್ಯೋ, ನೀನು ತಲೆಗೆಡ್ಸ್ಕೊಬೇಡ, ನಿನ್ನೂ ಕರ್ಕೊ ಹೋಯ್ತೀನಿ ಆಯ್ತಾ? ಹಾ, ನಾನು ಸ್ಕೂಲ್ ಬಿಟ್ಬಿಟ್ಟು ಬಂದ್ಬಿಡಣ? ಇಲ್ಲ, ಅಲ್ಲೇ ಸ್ಕೂಲ್ ಸೇರ್ಕೋ. ಆಯ್ತು ಅಕ್ಕ, ಅಮ್ಮನ ಹತ್ರ ಮಾತಾಡು. ಸರಿ ಪುಟಿ, ಮಾತಾಡ್ತೀನಿ. ಅಕ್ಕ, ಹುಡುಗ ಹೇಗಿದ್ದಾರೆ ನಿನ್ ಮದ್ವೆಯಾಗ ಹುಡುಗ? ತುಂಬಾ ಚೆನ್ನಾಗಿರ್ತಾರೆ ಅವರು. ಚಿಕ್ಕದ್ರಲ್ಲಿ ನೋಡಿದ್ದೆ ನಾನು, ಈಗ ನೋಡಿಲ್ಲ. ಹೆಂಗ್ ಗೊತ್ತಾಯ್ತಕ್ಕ ಚೆನ್ನಾಗವ್ರೆ ಅಂತ? ಹಾ, ಆಗ್ಲೇ ಅಷ್ಟು ಚೆನ್ನಾಗಿದ್ರು, ಇವಾಗ ಇನ್ನೂ ಚೆನ್ನಾಗಿರ್ತಾರೆ ತಾನೆ? ಓ ಹಂಗ, ಬಾವನ ಹೆಸ್ರೇನಕ್ಕ? ಬಾವನ ಹೆಸರು ಹೇಳೋದಿಲ್ಲ ನಾನು. ಮದ್ವೆ ಆಗ ಹುಡುಗ ಗಂಡನ ಹೆಸರು ಹೇಳಿದ್ರೆ ಆಯುಸ್ ಕಮ್ಮಿ ಆಯ್ತದಂತೆ. ಅಕ್ಕ, ನಿನ್ಗೆ ಬಾವ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಹ್ಞೂ ಕಣವ, ನಂಗೆ ತುಂಬಾ ಇಷ್ಟ ಅವ್ರಂದ್ರೆ. ಅಕ್ಕ, ಬಾವ ಯಾವಾಗ ನೋಡಕ್ ಬರ್ತದೆ ನಿನ್ನ? ಹಾ, ಬರ್ತದೆ, ಇವತ್ತು ನಾಳೆ ಬರ್ತಾರೆ ನೋಡ್ಕೊ. ಹೆಂಗ್ ಗೊತ್ತಕ್ಕ ನಿನ್ಗೆ? ಮನ್ಸು ಹೇಳ್ತೈತೆ, ಇವತ್ತು ನಾಳೆ ಅವ್ರು ಬಂದೇ ಬರ್ತಾರೆ ಅಂತ. ಹೌದಾ? ಮನ್ಸು ಹೇಳಿದೆಲ್ಲ ನಿಜ ಆಯ್ತದಕ್ಕ? ಹ್ಞೂ ಕಣಪ್ಪ, ನಿಜವಾಗ್ಲೂ ನಿಜ ಆಯ್ತದೆ. ಹಂಗಾರೆ ನಾನು ಪರೀಕ್ಷೆ ಬರೀದಾನೆ ಪಾಸ್ ಆಯ್ತೀನಿ ಅಂತ ನನ್ನ ಮನ್ಸು ಅನ್ಸ್ತದೆ ಅದನ? ಏಯ್, ಹೋಗು ಓದ್ಕೋ ಚೆನ್ನಾಗಿ. ಓಹೋ, ಇಲ್ಲ, ಪರೀಕ್ಷೆ ಬರ್ದ್ಬಿಟ್ಟು ಪಾಸ್ ಆಗ್ತಾನೆ. <laughs> ಸುಮ್ಮನಂಗಂದೆ ಅಕ್ಕ.
ಡ್ಯಾಡಿಗೆ ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ? ಛೇ, ನಾನು ಒಂದು ಮಾತು ಕೇಳಬೇಕು ಅಂತ ಗೊತ್ತಾಗಲ್ವಾ? ನಾನು ಕೇಳ್ದಾನೆ ವಿತೌಟ್ my permission ಯಾವ ಥರ ಹುಡುಗಿ ನೋಡೋಕೆ ಹೋದ್ರು? ನಾನು ಕನ್ಸು ಕಟ್ಕೊಂಡು ಕೂತಿದ್ದೀನಿ, ಆ ಥರ ಹುಡುಗಿ ಈ ಥರ ಹುಡುಗಿ ಮದುವೆ ಬೇಕು, ನಾನು ಫಾರಿನ್ ಹುಡುಗಿ ಮದುವೆ ಬೇಕು ಅಂದ್ಬಿಟ್ಟು ಹೋಗಿ ಹೋಗಿ ಹಳ್ಳಿ ಹುಡುಗಿ ನನ್ನ ತಲೆ ಕಟ್ಬಿಟ್ಟು ನನ್ನ ಜೀವನ ಹಾಳು ಮಾಡಬೇಕು ಅಂದ್ಕೊಂಡಿದ್ದಾರಾ? ಛೀ, ನಿಜವಾಗ್ಲೂ ಯಾಕೆ ಹಿಂಗೆ ಆಡ್ತಾ ಇದ್ದಾರೋ ಡ್ಯಾಡಿ, ನಂಗೆ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ಏನಾದರೂ ಆಗಲಿ, ಇವತ್ತು ಮಾತಾಡಿ ಎಲ್ಲ ಮುಗಿಸ್ಬಿಟ್ಟು ಬರಬೇಕು. ಇನ್ಯಾವತ್ತೂ ಆ ಹಳ್ಳಿ ಸುದ್ದಿನೇ ಎತ್ತಬಾರ್ದು. ಆದರೆ ನನ್ನ ನನ್ನ ಹೆಸರು ಮಾತ್ರ ಗೊತ್ತಾಗಬಾರ್ದು. ಆ ಹುಡುಗಿ ಕಡೆಯಿಂದನೇ ಇಷ್ಟ ಇಲ್ಲ ಅಂತ ಹೇಳಿಸ್ಬೇಕು. ಆದರೆ ಡ್ಯಾಡಿ ಯಾಕೆ ಹಿಂಗೆ ಮಾಡಿಬಿಟ್ರು ನನಗೆ? ನಿಜವಾಗ್ಲೂ ತುಂಬ ಬೇಜಾರಾಗ್ತಾ ಇದೆ ನನಗೆ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ, ಅಲ್ಲ ನಮ್ಮ ಡ್ಯಾಡಿಗೇನು ಬುದ್ಧಿ ಇಲ್ವಾ? ನನ್ನ ಮಾತು ಕೇಳ್ಬೇಕು ತಾನೆ. ನನ್ನೊಂದು ಮಾತನ್ನ ಕೇಳ್ದಂಗೆ ಯಾವ ಥರ ಇವರು ತಮಗೆ ತಮಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಎಲ್ಲ ಡಿಸೈಡ್ ತಗೊಳ್ತಾರೆ. ಹೌದು, ನನ್ನ ಬಗ್ಗೆ ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ. ನನ್ನ ಎಜುಕೇಷನ್ ಆಗಲಿ, ನನ್ನ ಲೈಫ್ ಸ್ಟೈಲ್ ಆಗಲಿ, ಪ್ರತಿಯೊಂದು ನಮ್ಮ ಡ್ಯಾಡಿ ಡಿಸೈಡ್ ಮಾಡಿರೋದೇ. ಹಾಗಂತ ಎಲ್ಲಕ್ಕೂ ಅವ್ರ ಮಾತು ಕೇಳಿದೆ ಅಂದ್ಬಿಟ್ಟು ಮ್ಯಾರೇಜ್ ವಿಷಯದಲ್ಲೂ ನಾನು ಅವ್ರ ಮಾತು ಕೇಳ್ತೀನಿ ಅನ್ನೋ ಅವ್ರ ನಂಬಿಕೆ ಸುಳ್ಳಲ್ವಾ ಅದು? ಅದು ತಪ್ಪು ತಾನೆ? ಮದುವೆ ಅನ್ನೋದು ನನ್ನ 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 ವೈಯಕ್ತಿಕ ವಿಷಯ, ಅದು ನಾನು ಡಿಸೈಡ್ ಮಾಡಬೇಕು ಹೊರತು ಇನ್ನೊಬ್ರು ಯಾವ ಥರ ಡಿಸೈಡ್ ಮಾಡ್ತಾರೆ? ಆ ಹುಡುಗಿ ಜೊತೆ ಹೋಗಿ ನಾನು ಜೀವನ ಪರ್ಯಂತ, ಈಗ ಒಂದು ಹುಡುಗಿ ಮದುವೆ ಆದರೆ ಅವಳ ಜೊತೆ ನಾನು ಜೀವನ ಪರ್ಯಂತ ಜೀವನ ಮಾಡಬೇಕಾದ ನಾನು. ಅದನ್ನ ಬಿಟ್ಟು ಡ್ಯಾಡಿಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ವಾ? ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಅವ್ರಿಗೆ ಇನ್ನೂ ಇಷ್ಟು ಈ ಥರ ಅನಿಸಿಲ್ಲ ಅಂದರೆ ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗ್ತಾ ಇದೆ. ಅದಕ್ಕೇ ಹೋಗ್ತಾ ಇದ್ದೀನಿ. ಹಾಗಂತ ಡ್ಯಾಡಿಗೆ ಬೇಜಾರು ಮಾಡೋಕ್ಕೂ ಇಷ್ಟ ಇಲ್ಲ. ಆ ಹುಡುಗಿಗೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು. ಹೇಳ್ಬಿಟ್ಟು ಅವಳ ಮುಖಾಂತರನೇ ಇಷ್ಟ ಇಲ್ಲ ಅಂತ ಹೇಳಿಸ್ತೀನಿ. ಸರಿ, ಮತ್ತೆ ಬರಲಾ? ಹಾಗೇ ವೀಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರಲ್ಲ ಮತ್ತೆ, ನಮಸ್ಕಾರ.